ಬಿಜೆಪಿಯನ್ನು, ಅದಕ್ಕಿಂತಲೂ ಮೋದಿಯನ್ನು ಒಟ್ಟಾಗಿ ಎದುರಿಸುವ ಪ್ರತಿಪಕ್ಷಗಳ ಮೈತ್ರಿಕೂಟ ಇಂಡಿಯಾದ ನಾಲ್ಕನೇ ಸಭೆ ದೆಹಲಿಯಲ್ಲಿ ನಡೆದಿದೆ. ಪಂಚರಾಜ್ಯಗಳ ಚುನಾವಣಾ ಫಲಿತಾಂಶದ ಬಳಿಕ ಇಂಡಿಯಾ ಮೈತ್ರಿಕೂಟ ಮುಂದುವರಿಯುವ ಬಗ್ಗೆಯೇ ಪ್ರಶ್ನೆಗಳು ಎದ್ದಿದ್ವು. ಆದರೆ ಮಂಗಳವಾರದ ಸಭೆ ನಡೆದಿರುವ ರೀತಿ ಮುಖ್ಯವಾಗಿ ಕಾಂಗ್ರೆಸ್ ಪಾಲಿಗೆ ಆ ಆತಂಕವನ್ನ ದೂರ ಮಾಡಿದಂತಿದೆ. ಸಂಸದರ ಅಮಾನತು ಕ್ರಮವನ್ನ ಖಂಡಿಸುವ ಮತ್ತು ಅದರ ವಿರುದ್ಧ ಪ್ರತಿಭಟನೆ ನಡೆಸುವ ನಿರ್ಧಾರ ತೆಗೆದುಕೊಳ್ಳುವ ಮೂಲಕ ಸ್ಪಷ್ಟ ಒಗ್ಗಟ್ಟಿನ ಸಂದೇಶವನ್ನ ನೀಡಿರುವುದು ಈ ನಾಲ್ಕನೇ ಸಭೆಯಲ್ಲಿನ ಮಹತ್ವದ ಬೆಳವಣಿಗೆಯಾಗಿದೆ. ಚುನಾವಣೆಯಲ್ಲಿ ಬಿಜೆಪಿಯನ್ನ ಎದುರಿಸುವ ಮೊದಲಿನ ಹಂತವಾಗಿ ಸರ್ಕಾರದ ಅಪ್ರಜಾಸತ್ತಾತ್ಮಕ ನಡವಳಿಕೆಯ ವಿರುದ್ಧ ಒಟ್ಟಾಗಿ ನಿಲ್ಲುವ ಪ್ರತಿಪಕ್ಷಗಳ ದೃಢತೆ ಈ ಮೂಲಕ ವ್ಯಕ್ತವಾದಂತಾಗಿದೆ. ಒಕ್ಕೂಟದ ಪ್ರಧಾನಿ ಅಭ್ಯರ್ಥಿ, ಸೀಟು ಹಂಚಿಕೆ ಮೊದಲಾದ ವಿಚಾರಗಳು ಪ್ರಮುಖವಾಗಿ ಚರ್ಚೆಯಾಗಿವೆ. ಹೆಚ್ಚು ಸಮಯವಿಲ್ಲವೆಂಬ ಸತ್ಯದ ಬಗ್ಗೆಯೂ ಎಚ್ಚರವಾಗಿರುವ ಪ್ರತಿಪಕ್ಷಗಳು ಬಹುಬೇಗ ಎಲ್ಲದರ ಕುರಿತು ಸ್ಪಷ್ಟ ನಿಲುವು ತಳೆಯುವ ಅಗತ್ಯವನ್ನು ಮನಗಂಡಿವೆ ಎಂಬುದು ದೆಹಲಿ ಸಭೆಯಿಂದ ಗೊತ್ತಾಗಿದೆ. ಆದರೆ ಇಂಡಿಯಾ ಒಕ್ಕೂಟದ ಎದುರಿನ ದಾರಿ ಸುಲಭವಾಗಿದೆಯೇ? ಮೈತ್ರಿಕೂಟದ ಪ್ರಮುಖ ಪಕ್ಷಗಳ ನಡುವೆ ಸಾಮರಸ್ಯ ಮೂಡುವ ಹಾದಿ ಯಾವುದು? ಅದು ಯಾವುದೇ ತೀರ್ಮಾನ ತೆಗೆದುಕೊಂಡ್ರು ಅದನ್ನ ಜಾರಿಗೊಳಿಸುವಲ್ಲಿ ಎದುರಾಗಬಹುದಾದ ತೊಡಕುಗಳು ಮತ್ತು ಸವಾಲುಗಳು ಏನೇನು? ಅದರೆದುರಿನ ಒಟ್ಟು ಅವಕಾಶಗಳು, ಅನುಕೂಲಗಳು, ಅನಾನುಕೂಲತೆಗಳು ಏನು? ಒಕ್ಕೂಟದೊಳಗಿನ ಪಕ್ಷಗಳಲ್ಲೇ ಪರಸ್ಪರ ಇರುವ ಭಾವನೆಗಳು ಮತ್ತು ಅವನ್ನ ಮೀರಿ ಅವೆಲ್ಲವೂ ಒಂದು ಸ್ಪಷ್ಟ ನಿಲುವಿನೊಂದಿಗೆ ಒಗ್ಗಟ್ಟಾಗಬೇಕಾದ ಅನಿವಾರ್ಯತೆಯನ್ನ ಅವು ಹೇಗೆ ನಿಭಾಯಿಸಲಿವೆ? ಇಂಥ ಹಲವು ಪ್ರಶ್ನೆಗಳು ಇಂಡಿಯಾ ಮೈತ್ರಿಕೂಟದ ವಿಚಾರವಾಗಿ ಏಳುತ್ತವೆ. ಇದೆಲ್ಲದರ ಸುತ್ತ ಚರ್ಚಿಸೋದಕ್ಕೆ ಮೊದಲು ದೆಹಲಿ ಸಭೆಯಲ್ಲಿ ಏನೇನಾಯಿತು ಎಂಬುದನ್ನು ಗಮನಿಸೋಣ. ಇದು ಇಂಡಿಯಾ ಒಕ್ಕೂಟದ ನಾಲ್ಕನೇ ಸಭೆಯಾಗಿತ್ತು. ಇದಕ್ಕೂ ಮೊದಲು ಜೂನ್ 23ರಂದು ಪಾಟ್ನಾದಲ್ಲಿ ಮೊದಲ ಸಭೆ ನಡೆದಿತ್ತು. ಜುಲೈ 17, 18ರಂದು ಬೆಂಗಳೂರಿನಲ್ಲಿ ಎರಡನೇ ಸಭೆ, ಆಗಸ್ಟ್ 31 ಮತ್ತು ಸೆಪ್ಟೆಂಬರ್ 1ರಂದು ಮುಂಬೈನಲ್ಲಿ ಮೂರನೇ ಸಭೆ ನಡೆದಿತ್ತು. ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ಒಗ್ಗಟ್ಟಿನಿಂದ ಸ್ಪರ್ಧಿಸಲು ನಿರ್ಣಯಗಳು ಅಂಗೀಕರಿಸಲಾಗಿತ್ತು. ದೆಹಲಿ ಸಭೆ ಮಹತ್ವ ಪಡೆಯಲು ಇದ್ದ ಪ್ರಮುಖ ಕಾರಣವೆಂದರೆ ಅದು ಇತ್ತೀಚಿನ ವಿಧಾನಸಭಾ ಚುನಾವಣೆಯಲ್ಲಿ ಹಿನ್ನಡೆಯಾದ ನಂತರದ ಸಭೆ ಎನ್ನುವುದಾಗಿತ್ತು. ಅಧಿಕಾರದಲ್ಲಿದ್ದ ಎರಡೂ ರಾಜ್ಯಗಳನ್ನ ಕಳೆದುಕೊಂಡಿದ್ದಲ್ಲದೆ ಮಧ್ಯಪ್ರದೇಶದಲ್ಲೂ ಹೀನಾಯ ಸೋಲು ಕಂಡ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಎದುರು ಒಂದು ಬಗೆಯ ಅಳುಕಿನ ಭಾವನೆ ಇತ್ತು ಎಂಬುದು ನಿಜ. ಇದೆಲ್ಲದರ ಹೊರತಾಗಿಯೂ ಒಕ್ಕೂಟದ ಎಲ್ಲಾ ಪಕ್ಷಗಳ ನಾಯಕರು ಪಾಲ್ಗೊಳ್ಳೋದ್ರೊಂದಿಗೆ ಹಲವು ಮಹತ್ವದ ನಿಲುವುಗಳನ್ನು ರೂಪಿಸುವ ದಿಸೆಯಲ್ಲಿ ಸಭೆ ಮಹತ್ವದ ಪಾತ್ರವನ್ನು ವಹಿಸಿದೆ.
ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಸಿಬಿಪಿ ನಾಯಕಿ ಸೋನಿಯಾ ಗಾಂಧಿ, ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ರಾಹುಲ್ ಗಾಂಧಿ, ಪಶ್ಚಿಮ ಬಂಗಾಳ ಸಿಎಂ ಮತ್ತು ಟಿಎಂಸಿ ಮುಖ್ಯಸ್ಥೆ ಮಮತಾ ಬ್ಯಾನರ್ಜಿ, ಬಿಹಾರ ಮುಖ್ಯಮಂತ್ರಿ nitishkumar, Lalu Prasad Yadav, Sharad Pawar, MK Stalin, Sitaram Yechury, D Raja, Uddhav Thackeray ಸೇರಿದಂತೆ ಎಲ್ಲಾ ಹಿರಿಯ ನಾಯಕರು ಸಭೆಯಲ್ಲಿ ಉಪಸ್ಥಿತರಿದ್ದರು. ನಾನಲ್ಲ ನಾವು ಎಂಬುದು ಸಭೆಯ ಘೋಷವಾಕ್ಯವಾಗಿತ್ತು. ಸಭೆಯಲ್ಲಿ ಚರ್ಚೆಯಾದ ಪ್ರಮುಖ ಅಂಶಗಳೆಂದರೆ, ನಂಬರ್ 1, ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯನ್ನ ಮಣಿಸಲು ಜಂಟಿ ಪ್ರಚಾರ, ಸೀಟು ಹಂಚಿಕೆ ಮತ್ತು ಕಾರ್ಯತಂತ್ರ ಪುನರ್ರೂಪಿಸುವ ನಿಟ್ಟಿನಲ್ಲಿ ಚರ್ಚೆ. ನಂಬರ್ 2, ಸಂಸತ್ತಿನಿಂದ ವಿರೋಧ ಪಕ್ಷದ ಸಂಸದರನ್ನ ಅಮಾನತುಗೊಳಿಸಿದ ಬಗ್ಗೆ ಚರ್ಚಿಸಲಾಯಿತು ಮತ್ತು ಅದರ ವಿರುದ್ಧ ದೇಶಾದ್ಯಂತ ಪ್ರತಿಭಟನೆ ನಡೆಸುವ ತೀರ್ಮಾನ ತೆಗೆದುಕೊಳ್ಳಲಾಯಿತು. ಲೋಕಸಭೆ ಮತ್ತು ರಾಜ್ಯಸಭೆಯಿಂದ ದಾಖಲೆ ಸಂಖ್ಯೆಯ 141 ಸಂಸದರನ್ನ ಅಮಾನತುಗೊಳಿಸಿರುವುದನ್ನು ವಿರೋಧಿಸಿ ಡಿಸೆಂಬರ್ 22ರಂದು ಮೈತ್ರಿಕೂಟದ ಸದಸ್ಯ ಪಕ್ಷಗಳು ಪ್ರತಿಭಟನೆ ನಡೆಸಲಿವೆ ಅಂತ ಖರ್ಗೆ ತಿಳಿಸಿದ್ದಾರೆ. ನಂಬರ್ 3, ಸೀಟು ಹಂಚಿಕೆ ವಿಚಾರವನ್ನ ಡಿಸೆಂಬರ್ 31ರೊಳಗಾಗಿ ಅಂತಿಮಗೊಳಿಸುವ ಬಗ್ಗೆ ಚರ್ಚೆಯಾಗಿರುವುದಾಗಿ ತಿಳಿದು ಬಂದಿದೆ. ಬಿಜೆಪಿ ವಿರುದ್ಧ ಒಗ್ಗಟ್ಟಿನ ಹೋರಾಟ ರೂಪಿಸಲು ಸಾಧ್ಯವಾದಷ್ಟು ಬೇಗ ಸೀಟು ಹಂಚಿಕೆ ಸೂತ್ರ ರೂಪಿಸುವುದು ಅಗತ್ಯ ಎಂಬ ಅಭಿಪ್ರಾಯವನ್ನ ಬಹುತೇಕ ಪ್ರತಿಯೊಬ್ಬ ನಾಯಕರು ಒತ್ತಿ ಹೇಳಿದರು. ಸೀಟು ಹಂಚಿಕೆ ಕುರಿತು ಮಾತನಾಡಿರುವ ಖರ್ಗೆ, ರಾಜ್ಯಗಳಲ್ಲಿನ ನಾಯಕರು ಈ ಬಗ್ಗೆ ನಿರ್ಧಾರ ತೆಗೆದುಕೊಳ್ತಾರೆ. ಎಲ್ಲಿಯಾದರೂ ಯಾವುದೇ ಸಮಸ್ಯೆ ಇದ್ರೆ ಮೈತ್ರಿಕೂಟದ ನಾಯಕರು ಅದನ್ನ ಬಗೆಹರಿಸಲಿದ್ದಾರೆ ಅಂತ ಹೇಳಿದ್ದಾರೆ. ಬಿಜೆಪಿಯೊಂದಿಗೆ ಕಾಂಗ್ರೆಸ್ ನೇರ ಸ್ಪರ್ಧೆ ಎದುರಿಸುವ 280ರಿಂದ 300 ಸ್ಥಾನಗಳ ಹೊರತಾಗಿ ಇತರ ಸ್ಥಾನಗಳನ್ನ ಉಳಿದ ಪಕ್ಷಗಳಿಗೆ ಬಿಟ್ಟುಕೊಡುವಂತೆ ಮಮತಾ ಬ್ಯಾನರ್ಜಿ ಹೇಳಿದ್ದಾರೆ ಎನ್ನಲಾಗಿದೆ. ನಂಬರ್ 4, ಲೋಕಸಭೆ ಚುನಾವಣೆಗೆ ಪೂರ್ವಭಾವಿಯಾಗಿ ಸಾಮೂಹಿಕ ಸಂಪರ್ಕ ಕಾರ್ಯಕ್ರಮಗಳು ಮತ್ತು ಜಂಟಿ ರ್ಯಾಲಿಗಳನ್ನು ಆಯೋಜಿಸೋದಕ್ಕೂ ಎಲ್ಲಾ ನಾಯಕರು ಒಪ್ಪಿಗೆ ನೀಡಿದ್ದಾರೆ ಅಂತ ಆರ್ಜೆಡಿ ನಾಯಕ ಮನೋಜ್ ಝಾ ಹೇಳಿದ್ದಾರೆ. ಬರುವ ಜನವರಿ 30ರಿಂದ ಜಂಟಿ ಪ್ರಚಾರ ಪ್ರಾರಂಭಿಸುವ ಆಲೋಚನೆ ಇದೆ. ಇದರಿಂದಾಗಿ ಮೈತ್ರಿಕೂಟದ ಎಲ್ಲಾ ಪಕ್ಷಗಳು ರಾಜಕೀಯ ಧೋರಣೆಯ ವಿಚಾರದಲ್ಲಿ ಬೇಗ ಒಮ್ಮತಕ್ಕೆ ಬರಲು ಸಾಧ್ಯವಾಗುತ್ತದೆ ಅಂತ ಖರ್ಗೆ ಹೇಳಿದ್ದಾರೆ. ನಂಬರ್ 5, ಅತೀ ಹಿಂದುಳಿದವರು, ಹಿಂದುಳಿದವರು, ದಲಿತರು, ಆದಿವಾಸಿಗಳನ್ನ ಒಗ್ಗೂಡಿಸುವ ಮೂಲಕ ಬಿಜೆಪಿಯನ್ನ ಎದುರಿಸೋದು ಮೈತ್ರಿಕೂಟದ ರಣತಂತ್ರವಾಗಿದೆ ಅಂತ ಎಸ್ಪಿ ನಾಯಕ ಅಖಿಲೇಶ್ ಯಾದವ್ ಹೇಳಿದ್ದಾರೆ. ಅದರೊಂದಿಗೆ ಇಂಡಿಯಾ ಒಕ್ಕೂಟದ ಪ್ರಮುಖ ಆದ್ಯತೆಗಳ ನಡುವೆ ಜಾತಿ ಜನಗಣತಿ ವಿಚಾರವೂ ಅಗ್ರಸ್ಥಾನದಲ್ಲಿದೆ ಎಂಬುದು ಸ್ಪಷ್ಟವಾಗಿದೆ. ನಂಬರ್ 6, ದೇಶಾದ್ಯಂತ 8ರಿಂದ 10 ಸಭೆಗಳನ್ನು ನಡೆಸಲು ನಿರ್ಧರಿಸಿದ್ದೇವೆ. ಮೈತ್ರಿ ಪಕ್ಷಗಳು ಒಂದೇ ವೇದಿಕೆಯಲ್ಲಿ ಒಗ್ಗೂಡದಿದ್ರೆ ಜನರಿಗೆ ಇದರ ಬಗ್ಗೆ ತಿಳಿಯೋದಿಲ್ಲ ಎಂಬ ವಿಚಾರವನ್ನ ಖರ್ಗೆ ಹೇಳಿದ್ದಾರೆ. ಈ ನಡುವೆಗೆ ಒಂದು ಮಹತ್ವದ ಬೆಳವಣಿಗೆಯಲ್ಲಿ ಕಾಂಗ್ರೆಸ್ ಇಂಡಿಯಾ ಮೈತ್ರಿಕೂಟದ ಇತರ ಪಕ್ಷಗಳೊಂದಿಗೆ ಮೈತ್ರಿ ಚರ್ಚೆಗೆಂದೇ ಸಮಿತಿಯೊಂದನ್ನು ರಚಿಸಿದೆ. 5 ಸದಸ್ಯರ ಈ ಸಮಿತಿಗೆ ಕಾಂಗ್ರೆಸ್ ಹಿರಿಯ ನಾಯಕ ಮುಕುಲ್ ವಾಸ್ನಿಕ್ ಸಂಚಾಲಕರಾಗಿದ್ದಾರೆ.
ರಾಜಸ್ಥಾನ ಮಾಜಿ ಸಿಎಂ ಅಶೋಕ್ ಗೆಹ್ಲೋಟ್, ಛತ್ತೀಸ್ಗಢನ ಮಾಜಿ ಸಿಎಂ ಭೂಪೇಶ್ ಬಘೇಲ್, ಮಾಜಿ ಕೇಂದ್ರ ಸಚಿವ ಸಲ್ಮಾನ್ ಖುರ್ಷೀದ್ ಮತ್ತು ಹಿರಿಯ ನಾಯಕ ಮೋಹನ್ ಪ್ರಕಾಶ್ ಸಮಿತಿಯಲ್ಲಿದ್ದಾರೆ. ದೆಹಲಿ ಸಭೆಯ ಹೊತ್ತಿನ ಮತ್ತೊಂದು ಬೆಳವಣಿಗೆ ಎಂದ್ರೆ ಇಂಡಿಯಾ ಮೈತ್ರಿಕೂಟದ ಪ್ರಧಾನಿ ಅಭ್ಯರ್ಥಿಯ ವಿಚಾರ ಪ್ರಸ್ತಾಪವಾದದ್ದು. ಮಲ್ಲಿಕಾರ್ಜುನ ಖರ್ಗೆಯವರು ಇಂಡಿಯಾ ಒಕ್ಕೂಟದ ಪ್ರಧಾನಿ ಅಭ್ಯರ್ಥಿಯಾಗಲಿ ಎಂಬ ಪ್ರಸ್ತಾಪವನ್ನ ಮಮತಾ ಬ್ಯಾನರ್ಜಿ ಇಟ್ಟರು ಎನ್ನಲಾಗಿದೆ. ಅಚ್ಚರಿ ಎಂದ್ರೆ ಈ ಪ್ರಸ್ತಾಪವನ್ನ ಅರವಿಂದ್ ಕೇಜ್ರಿವಾಲ್ ಕೂಡ ಬೆಂಬಲಿಸಿದ್ರು ಎಂಬುದು. ಆದರೆ ಮಮತಾ ಪ್ರಸ್ತಾಪಕ್ಕೆ ಪ್ರತಿಕ್ರಿಯಿಸಿದ ಖರ್ಗೆ, ಗೆಲ್ಲೋದು ಮುಖ್ಯ, ಮೊದಲು ಗೆಲ್ಲೋಣ, ಆಮೇಲೆ ನೋಡೋಣ ಅಂತ ಸ್ಪಷ್ಟ ಮಾತುಗಳಲ್ಲಿ ಹೇಳಿದ್ದಾರೆ. ನಾಯಕನ ಹೆಸರನ್ನ ನಿರ್ಧರಿಸುವುದೇನೇ ಇದ್ರೂ ಚುನಾವಣೆಯ ನಂತರ. ಮೈತ್ರಿಕೂಟದ ಮೊದಲ ಗಮನ ಬಿಜೆಪಿಯನ್ನ ಸೋಲಿಸೋದು, ಲೋಕಸಭೆ ಚುನಾವಣೆಯಲ್ಲಿ ಒಗ್ಗಟ್ಟಿನಿಂದ ಗೆಲ್ಲೋದು ಎಂದಿದ್ದಾರೆ. ದೇಶದಲ್ಲಿ ಪ್ರಜಾಪ್ರಭುತ್ವವನ್ನ ಉಳಿಸಲು ನಾವು ಒಟ್ಟಾಗಿ ಹೋರಾಡಬೇಕು ಎಂಬ ತಿಳುವಳಿಕೆಯೊಂದಿಗೆ ಎಲ್ಲಾ ಪಕ್ಷಗಳು ಒಗ್ಗೂಡಿವೆ. ನಾವೆಲ್ಲರೂ ಹೋರಾಟಕ್ಕೆ ಸಿದ್ಧರಿದ್ದೇವೆ ಅಂತ ಖರ್ಗೆ ಹೇಳಿದ್ದಾರೆ. 2024ರ ಲೋಕಸಭೆ ಚುನಾವಣೆ ಕೇವಲ ಮತ್ತೊಂದು ಚುನಾವಣಾ ಸ್ಪರ್ಧೆಯಲ್ಲ, ಅದು ಸೈದ್ಧಾಂತಿಕ ಕಾರಣಗಳಿಗಾಗಿ ಮುಖ್ಯವಾಗಿದೆ ಅಂತ ಖರ್ಗೆ ಹೇಳಿದ್ದಾರೆ. ಬಹುಮತ ಪಡೆಯೋದು ನಮ್ಮ ಗುರಿ. ಬಹುಮತವೇ ಸಿಗದಿದ್ರೆ ಈಗ ಪ್ರಧಾನಿ ಅಭ್ಯರ್ಥಿ ಬಗ್ಗೆ ಚರ್ಚಿಸಿ ಏನು ಉಪಯೋಗ ಎಂಬ ಪ್ರಶ್ನೆಯನ್ನು ಖರ್ಗೆ ಎತ್ತಿದ್ದಾರೆ. ಇದು ಇಂಡಿಯಾ ಒಕ್ಕೂಟದ ಉದ್ದೇಶವೇನು ಎಂಬುದರತ್ತ ಫೋಕಸ್ ಮಾಡುವ ನಿಟ್ಟಿನ ಮಹತ್ವದ ನಿಲುವಾಗಿದೆ ಎಂಬುದಂತೂ ನಿಜ. ಇಲ್ಲಿ ಒಂದು ಕುತೂಹಲಕಾರಿ ಅಂಶವನ್ನ ನಾವು ಗಮನಿಸಬೇಕು. ದೆಹಲಿ ಸಭೆಗೆ ಒಂದು ದಿನ ಮೊದಲಷ್ಟೇ ಎರಡು ವಿಚಾರಗಳು ಗಮನ ಸೆಳೆದಿದ್ವು. ಮೊದಲನೆಯದಾಗಿ, ಚುನಾವಣೆ ಮುಗಿಯೋವರೆಗೂ ಇಂಡಿಯಾ ಮೈತ್ರಿಕೂಟ ತನ್ನ ಪ್ರಧಾನಿ ಅಭ್ಯರ್ಥಿಯನ್ನ ಘೋಷಿಸೋದಿಲ್ಲ ಅಂತ ಮಮತಾ ಬ್ಯಾನರ್ಜಿ ಹೇಳಿದ್ರು. ಆದ್ರೆ ಅವರೇ ಆ ಸ್ಥಾನಕ್ಕೆ ಖರ್ಗೆ ಹೆಸರು ಪ್ರಸ್ತಾಪಿಸಿ ಅಚ್ಚರಿಯನ್ನ ಮೂಡಿಸಿದ್ರು. ಇದೇ ಮಮತಾ ಅವರ ಟಿಎಂಸಿ ದೆಹಲಿ ಸಭೆಗೆ ಒಂದು ದಿನ ಮೊದಲು ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದಿತ್ತು. ಕಾಂಗ್ರೆಸ್ ತನ್ನ ಜಮೀನ್ದಾರಿ ಮನಸ್ಥಿತಿ ಬಿಟ್ಟು ಮಮತಾ ಬ್ಯಾನರ್ಜಿಯಂತಹ ಹಿರಿಯ ನಾಯಕರನ್ನ ಮೈತ್ರಿಕೂಟದ ಮುಖವಾಗಿ ಪ್ರತಿಬಿಂಬಿಸಲು ಮುಂದಾಗಬೇಕು ಅಂತ ಟಿಎಂಸಿ ಹೇಳಿತ್ತು. ಕಾಂಗ್ರೆಸ್ ಪದೇ ಪದೇ ಬಿಜೆಪಿಯನ್ನ ಸೋಲಿಸಲು ವಿಫಲವಾಗಿದೆ. ಮತ್ತೊಂದೆಡೆ ಮಮತಾ ಬ್ಯಾನರ್ಜಿ ನೇತೃತ್ವದ ಟಿಎಂಸಿ ಬಿಜೆಪಿಯನ್ನ ಹತ್ತಾರು ಬಾರಿ ಸೋಲಿಸಿದ ದಾಖಲೆ ಬರೆದಿದೆ ಅಂತ ಟಿಎಂಸಿ ಹೇಳಿತ್ತು. ಟಿಎಂಸಿಯ ಈ ಹೇಳಿಕೆಗೆ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ ಪಶ್ಚಿಮ ಬಂಗಾಳ ಕಾಂಗ್ರೆಸ್ ಘಟಕ ವಕ್ತಾರೆ ಸೌಮ್ಯ ರಾಯ್ ಅವರು, ಬಿಜೆಪಿ ವಿರುದ್ಧ ಹೇಗೆ ಹೋರಾಡಬೇಕು ಎಂಬುದರ ಕುರಿತು ನಾವು ಟಿಎಂಸಿಯಿಂದ ಪಾಠ ಕಲಿಯುವ ಅಗತ್ಯ ಇಲ್ಲ. ಕಾಂಗ್ರೆಸ್ ನಿರಂತರವಾಗಿ ಹೋರಾಡ್ತಾ ಇದೆ. ಆದರೆ ಟಿಎಂಸಿ ಹಲವಾರು ಸಂದರ್ಭಗಳಲ್ಲಿ ಕೇಸರಿ ಪಾಳೆಯದೊಂದಿಗೆ ರಾಜಿ ಮಾಡಿಕೊಂಡಿದೆ ಅಂತ ತಿರುಗೇಟನ ಕೊಟ್ಟಿತ್ತು. ದೆಹಲಿಯಲ್ಲಿ ಒಂದು ದಿನ ಮೊದಲೇ ಇದ್ದ ಮಮತಾ ಅವರು ಇಂಡಿಯಾ ಒಕ್ಕೂಟದ ಪ್ರಧಾನಿ ಅಭ್ಯರ್ಥಿ ಘೋಷಣೆ ಏನಿದ್ರೂ ಚುನಾವಣೆಯ ನಂತರ ಎಂದಿದ್ದ ಹೊತ್ತಲ್ಲೇ ಕೋಲ್ಕತಾದಲ್ಲಿ ಅವರ ಪಕ್ಷ ಹೀಗೆ ಕಾಂಗ್ರೆಸ್ ವಿರುದ್ಧ ಹರಿಹಾಯುತ್ತಾ ಮಮತಾ ಅವರನ್ನ ಪ್ರಧಾನಿ ಅಭ್ಯರ್ಥಿಯಾಗಿಸುವಂತೆ ಒತ್ತಾಯಿಸಿತ್ತು. ಬಿಜೆಪಿ ಎದುರು ಒಗ್ಗಟ್ಟಾಗಲು ಬೇಕಾದ ಪೂರ್ತಿ ಸಂಭಾವಿತ ಧೋರಣೆ ಇಂಡಿಯಾ ಮೈತ್ರಿಕೂಟದೊಳಗೆ ಇಲ್ಲವೆಂಬುದಕ್ಕೆ ಇದೊಂದು ಉದಾಹರಣೆ ಮಾತ್ರ. ಇಂತಹ ಅಪಸ್ವರಗಳು ಹಲವಿವೆ.
ಇನ್ನೊಂದು ಗಮನಿಸಬೇಕಾಗಿರುವ ಅಂಶವೆಂದ್ರೆ, ಇತ್ತ ದೆಹಲಿ ಸಭೆ ನಿಗದಿಯಾಗಿದ್ದಾಗಲೇ ಅತ್ತ ಪಾಟ್ನಾದಲ್ಲಿ ನಿತೀಶ್ ಅವರ ಪಾತ್ರ ಪ್ರಮುಖ ಅಂತ ಬಿಂಬಿಸುವ ಪೋಸ್ಟರ್ಗಳು ರಾರಾಜಿಸ್ತಾ ಇದ್ವು. ಅಗರ್ ಸಚ್ ಮೇ ಜೀತ್ ಚಾಹಿಯೇ ತೋ ಫಿರ್ ಏಕ್ ನಿಶ್ಚಯ್ ಔರ್ ಏಕ್ ನಿತೀಶ್ ಚಾಹಿಯೇ ಎಂಬ ಘೋಷಣೆಗಳಿದ್ದ ಪೋಸ್ಟರ್ಗಳು ಅವಾಗಿದ್ವು. ತನಗಾಗಿ ಏನೂ ಬೇಕಿಲ್ಲ ಎಂದು ಪದೇ ಪದೇ ನಿತೀಶ್ ಹೇಳ್ತಾ ಇರುವಾಗಲೂ ಹೀಗೆ ಪೋಸ್ಟರ್ಗಳು ರಾರಾಜಿಸತೊಡಗಿದ್ದು ಯಾಕೆ ಎಂಬ ಪ್ರಶ್ನೆ ಏಳದೆ ಇರುವುದಿಲ್ಲ. ನಾಯಕತ್ವಕ್ಕಾಗಿ, ತಮ್ಮ ಪಾತ್ರಕ್ಕಾಗಿ ಒಳಗೊಳಗೆ ಆಸೆ ಪಡ್ತಾ ಇರುವ ನಾಯಕರಿಗೆ ಖರ್ಗೆ ಮಾತುಗಳು ಮುಖ್ಯವಾಗಬೇಕು. ಮೊದಲು ಗೆಲ್ಲಬೇಕು, ಗೆಲ್ಲಲಾಗದೆ ಇದ್ರೆ ಮುಖ ತೋರಿಸಿ ಮಾಡೋದೇನು ಎಂಬುದು ಮೈತ್ರಿಕೂಟದ ಎಲ್ಲಾ ಪಕ್ಷಗಳ ನಾಯಕರಿಗೂ ಮನವರಿಕೆಯಾಗುವುದು ಅಗತ್ಯವಿದೆ. ಆ ಹಂತವನ್ನ ಅವು ಗೆದ್ವು ಎಂದಾದ್ರೆ ಬಿಜೆಪಿ ಎದುರಿನ ಒಗ್ಗಟ್ಟಿನ ಗುರಿ ಅರ್ಧದಷ್ಟು ಸಾಧಿಸಿದಂತಾಗ್ಬಿಡುತ್ತೆ. ಮುಂದಿನದು ಚುನಾವಣಾ ಕಣದಲ್ಲಿ ಗೆಲ್ಲುವ ರಣತಂತ್ರವನ್ನ ರೂಪಿಸುವ ಕೆಲಸವಷ್ಟೆ. ಆದ್ರೆ ಬಿಜೆಪಿ ಎದುರು ತೋರಿಸಬೇಕಾದ ತಾಕತ್ತನ್ನ ತಮ್ಮ ತಮ್ಮಲ್ಲೇ ಸ್ಪರ್ಧೆಗೆ ಮುಂದಾಗೋದ್ರಲ್ಲಿ ತೊಡಗಿಸಿದ್ರೆ ಜನರು ಮತ್ತೆಂದೂ ಇಂಥ ಮೈತ್ರಿಯ ವಿಚಾರವನ್ನ ನಂಬದಂತ ಸ್ಥಿತಿ ತಲೆದೋರುತ್ತೆ. ಅಂತ ಅಪಾಯ ಬರದಂತೆ ಎಚ್ಚರ ವಹಿಸಬೇಕಿದೆ ಮತ್ತು ಆ ಮೂಲಕ ಪ್ರಬಲ ಬಿಜೆಪಿ ವಿರುದ್ಧ ಗೆಲುವನ್ನ ನಿಶ್ಚಯಿಸುವ ಸ್ಪಷ್ಟ ದಾರಿಯನ್ನ ಇಂಡಿಯಾ ಒಕ್ಕೂಟ ಕಂಡುಕೊಳ್ಬೇಕಿದೆ. ಈಗಾಗಲೇ ಪ್ರತಿಪಕ್ಷಗಳನ್ನ ಇಲ್ಲವಾಗಿಸುವ, ದಮನಿಸುವ, ಅಮಾನತಿನಲ್ಲಿಡುವ ಮೋದಿ ಸರ್ಕಾರದ ಧೋರಣೆ ಬಗ್ಗೆ ಪ್ರತಿಪಕ್ಷಗಳಿಗೆ ತಿಳಿದೇ ಇದೆ. ಅದನ್ನ ವಿರೋಧಿಸುವ ತನ್ನ ನಡೆಯನ್ನೇ ಚುನಾವಣಾ ಕಣದವರೆಗೂ ಇದೇ ಒಮ್ಮತದಿಂದ ಇಂಡಿಯಾ ಒಕ್ಕೂಟ ತೆಗೆದುಕೊಂಡು ಹೋಗಬೇಕಾಗಿರೋದು ಅದರ ದೊಡ್ಡ ಅಗತ್ಯವಾಗಿದೆ ಮತ್ತು ಅದೇ ಅದರ ಸವಾಲು ಕೂಡ ಆಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೀವಿನ್ನೂ VarthaBharati YouTube channel subscribe ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.